ಖ್ಯಾತ ಸಾಹಿತಿ ಸರ್ ಎಡ್ವಿನ್ ಅರ್ನಾಲ್ಡ್ ಅವರ ದಿ ಲೈಟ್ ಆಫ್ ಏಷಿಯಾ ಕಾವ್ಯದ ಕನ್ನಡ ಅವತರಣಿಕೆಯನ್ನು ಅರ್ನಾಲ್ಡ್ ಅವರ ಮೊಮ್ಮಗ ಮಹಮ್ಮದ್ ಮೈಕಲ್ ಅರ್ನಾಲ್ಡ್ ಮೈಸೂರಿನಲ್ಲಿಂದು ಬಿಡುಗಡೆ ಮಾಡಿದರು. ದಿ ಲೈಟ್ ಆಫ್ ಏಷಿಯಾ ಕೃತಿಯನ್ನು ಅನುವಾದಕ ಡಾ ಮಹದೇವ ಏಷ್ಯಾದ ಬೆಳಕು ಹೆಸರಿನಲ್ಲಿ ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಈ ವೇಳೆ ಲೇಖಕಿ ಸುಮಿತ್ರಾಬಾಯಿ, ಪ್ರಾಧ್ಯಾಪಕ ಸಿ ನಾಗಣ್ಣ, ಪ್ರಾಧ್ಯಾಪಕ ಡಿಎ ಶಂಕರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Atmosphere we had. And on this day I would be, hearing
पापा रहे
ಬಳಿಕ ಮಹಮ್ಮದ್ ಮೈಕಲ್ ಅರ್ನಾಲ್ಡ್, ನಮ್ಮ ತಾತ ಎಡ್ವಿನ್ ಅರ್ನಾಲ್ಡ್ ಪತ್ರಿಕೋದ್ಯಮದಲ್ಲಿ ಕಾರ್ಯನಿರ್ವಹಿಸಿ ತಮ್ಮ ಸಾಹಿತ್ಯದ ಮೂಲಕ ಏಷ್ಯಾದ ಬಗ್ಗೆ ಬೆಳಕು ಚೆಲ್ಲುವ ಕಾರ್ಯ ಮಾಡಿದ್ದಾರೆ. ಈ ಕೃತಿಯನ್ನು ಕನ್ನಡಕ್ಕೆ ಅನುವಾದ ಮಾಡಿರುವುದು ಅಭಿನಂದನಾರ್ಹ ಎಂದರು.
संभालते हैं, सब सेटल डाउन है यहाँ पर और हमें इंडिया बहुत पसंद है। हम लोग इंग्लैंड सेटल नहीं होना चाहते। हमें ऑफर है इंग्लैंड से, बहुत बहुत बार, कई बार इंग्लैंड से ऑफर आया कि आप लोग आ जाओ यहाँ पर, हम आपको सिटीजनशिप देंगे, सब कुछ करेंगे, सब कुछ आपका हम अरेंज कर देंगे, आपका घर ये वो।
ಸುಮಿತ್ರಾಬಾಯಿ, ಸಾಹಿತಿ ಎಡ್ವಿನ್ ಅರ್ನಾಲ್ಡ್ ಅವರು ಕೇವಲ 2 ವರ್ಷಗಳಷ್ಟೇ ಭಾರತದಲ್ಲಿ ನೆಲೆಸಿದ್ದರು. ಇಷ್ಟು ಕಡಿಮೆ ಅವಧಿಯಲ್ಲಿ ಬುದ್ಧನ ಬಗ್ಗೆ ಉತ್ಕೃಷ್ಟ ಸೃಜನಶೀಲ ಆಧ್ಯಾತ್ಮಿಕ ಕೃತಿ ರಚನೆ ಮಾಡಿರುವುದು ಅವರ ಬೌದ್ಧಿಕ ಮಟ್ಟದ ಶ್ರೇಷ್ಠತೆಗೆ ನಿದರ್ಶನವಾಗಿದೆ ಎಂದು ಹೇಳಿದರು.
ಏನು, ಅವರ ಮಟ್ಟ ಯಾವುದು, ಅವರ ಬೌದ್ಧಿಕ ಮಟ್ಟ. ಬುದ್ಧನನ್ನ ಗುರುವಾಗಿ ಪಡೆದು ಬುದ್ಧನಂತೆಯೇ ಇವರು ಚಿಂತಿಸಬೇಕು ಅಂತ ಹೇಳಿದ್ರೆ ಅವರ ಮಟ್ಟ ಅತಿ ಶ್ರೇಷ್ಠವಾಗಿದೆ ಅಂತಾನೆ ನಾನು ಭಾವಿಸಿದ್ದೇನೆ.
ಒಂದು ಮೆಟಫರ್
ಪ್ರಾಧ್ಯಾಪಕ ಸಿ ನಾಗಣ್ಣ, ಅನುವಾದಕ ಮಹಾದೇವ ಅವರು ಭಾಷಾಂತರ ವಿಷಯವನ್ನು ಬೋಧಿಸುತ್ತಿದ್ದುದರಿಂದ ಈ ಕ್ಷೇತ್ರಕ್ಕೆ ಅಪಾರ ಕೊಡುಗೆ ನೀಡಬೇಕೆಂಬ ಸಂಕಲ್ಪ ಅವರಲ್ಲಿತ್ತು. ಈ ಸಂಕಲ್ಪದ ಫಲವೇ ಏಷ್ಯಾದ ಬೆಳಕು ಎಂದರು.
ಬೇರೆ, ಒಂದು ರೂಪಕವಾಗಿ ನನ್ನ ಕೈ ಹಿಡಿದು ಮುಂದೆ ಮುಂದೆ ಕರ್ಕೊಂಡು ಹೋಗ್ತಾ ಇರುವ ಒಬ್ಬ ಹಿರಿಯ ಅನ್ನೋ ಅರ್ಥದಲ್ಲಿ ನನ್ನನ್ನು ಅವರು ಭಾವಿಸಿ ಅದೇ ಗೌರವವನ್ನು ನಿರಂತರವಾಗಿ ಅವರು ನನ್ನ ಬಗ್ಗೆ ಇಟ್ಕೊಂಡು ಮುಂದುವರೆದಿದ್ದಾರೆ. ಇದು ನಮ್ಮ ಅವರ ಗಾಢವಾದ ಸಂಬಂಧಕ್ಕೆ ಕಾರಣ.
ಡಾ ಮಹದೇವ, ಅನುವಾದ ಕೃತಿಯು 7 ವರ್ಷಗಳ ಪರಿಶ್ರಮ ಒಳಗೊಂಡಿದೆ. ಏಷ್ಯಾದ 100 ವರ್ಷಗಳ ಇತಿಹಾಸ ತಿಳಿಯಲು ಕೃತಿಯಲ್ಲಿ ಸಾಧ್ಯವಿದೆ. ಮೂಲ ಕೃತಿಯು ಜಗತ್ತಿನ ಹಲವು ಭಾಷೆಗಳಿಗೆ ತರ್ಜುಮೆಗೊಂಡು ದಾಖಲೆ ಬರೆದಿದೆ ಎಂದು ತಿಳಿಸಿದರು.
the journey of this book over 100 years. It's been translated into almost all the European languages, I mean the Light of Asia, and into almost all the South Indian language and also the other Indian languages. He traces the history of this book.